ಎಲ್ರಿಗೂ ನಮಸ್ಕಾರ. Healthy Today Kannada ಚಾನಲ್ಗೆ ಸ್ವಾಗತ. ಆ, ನನ್ನ ಹಿಂದಿನ ವಿಡಿಯೋ ನೋಡಿದ್ರೆ ನಾನು home made Cerelac baby food ಮಾಡೋದನ್ನ ಆ, ಹಾಕಿದ್ದೆ. ನೀವು ಅದನ್ನೇನಾದ್ರೂ ಫಾಲೋ ಮಾಡಿದ್ರೆ ನಾನಲ್ಲಿ ತೋರಿಸಿರುವಂತಹ ಹೋಮ್ ಮೇಡ್ ಸೆರೆಲಾಕ್ ಪೌಡರ್ ಅನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲೇ ನಾನು ಹೆಲ್ದಿಯಾಗಿ Cookies ನ ಹೇಗ್ ಮಾಡೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಮೇಲ್ಪಟ್ಟ ಯಾರೇ ಮಕ್ಕಳಾಗಿದ್ರು ನೀವು ಆರಾಮವಾಗಿ ಕೊಡ್ಬೋದು, ಹಾಗೆ ದೊಡ್ಡವರು ಸಹ ಎಂಜಾಯ್ ಮಾಡ್ಬೋದು. ಹಾಗೆ ಆ ಇದರಲ್ಲಿ ಯಾವುದೇ ರೀತಿಯ ಸಕ್ಕರೆಯನ್ನಾಗ್ಲಿ ಮೈದಾವನ್ನಾಗ್ಲಿ ಯಾವುದೇ ಆ ಅನ್ ಅನ್ಹೆಲ್ದಿ ಇಂಗ್ರೀಡಿಯೆಂಟ್ ಅನ್ನ ಬಳಸಿಲ್ಲ. ನೀವು ಆರಾಮವಾಗಿ ನೀವು ಆ, ಮಕ್ಕಳಿಗೆ ಕೊಡ್ಬೋದು, ಇಲ್ಲ ಯಾವುದೇ ಇಶ್ಯೂ ಇದ್ರೂ ನೀವು ಸೇವನೆ ಮಾಡ್ಬೋದು. ಆಸ್ ಎ healthy ಸ್ನಾಕ್ ಆಗಿ ನೀವು ಇದನ್ನ ತಿನ್ಬೋದು. ಇದು ಮಾಡೋದು ತುಂಬಾನೇ ಸುಲಭ, ಮನೆಯಲ್ಲೇ ಆರಾಮವಾಗಿ ಇರೋ ಇಂಗ್ರೀಡಿಯೆಂಟ್ ಅನ್ನ ಬಳಸಿ ಮಾಡ್ಬೋದು. ಸೊ ಈ ಸೆರೆಲಾಕ್ ಹಾಗಾದ್ರೆ ಹೇಗೆ ಮಾಡುವುದು ಅನ್ನೋದನ್ನ ನೋಡೋಣ. ನಾನಿಲ್ಲಿ ಒಂದ್ ಕಪ್ ಆಗುವಷ್ಟು ಸೆರೆಲಾಕ್ ಪೌಡರ್ ಅನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ ಡೆಸಿಕೇಟೆಡ್ ಕೋಕೋನಟ್ ಅನ್ನ ತಗೊಂಡಿದ್ದೀನಿ. ಇಲ್ಲಾಂದ್ರೆ ನೀವು ಆ ಕೊಬ್ಬರಿಯನ್ನ ತಗೋಬಹುದು, ಕೊಬ್ಬರಿಯನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ತಗೋಬಹುದು. ಹಾಗೆ ಒಂದು ಕಪ್ಪು ಆಲ್ಮಂಡ್ ಬಟರ್ ಅನ್ನ ತಗೊಂಡಿದ್ದೀನಿ. ಇದು ಸಹ ಮನೆಯಲ್ಲೇ ಮಾಡಿರುವಂತದ್ದು. ಬಾದಾಮಿಯನ್ನ ಹುರಿದು ಮಿಕ್ಸಿಗೆ ಹಾಕಿ ರುಬ್ಬಿದ್ರೆ ಆಲ್ಮಂಡ್ ಬಟರ್ ರೆಡಿ ಆಗುತ್ತೆ. ನೀವು ಬೇಕಾದ್ರೆ ನನ್ನ ಹಳೆ ವಿಡಿಯೋವನ್ನ ನೋಡ್ಬೋದು, ಅಲ್ಲಿ ನೀವು ಆಲ್ಮಂಡ್ ಬಟರ್ ಅನ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ಶೇರ್ ಮಾಡಿದ್ದೀನಿ. ಅದೆಲ್ಲರ ಜೊತೆಗೆ ನಾನೊಂದು ಆ ಕಾಲ್ ಕಪ್ ಆಗುವಷ್ಟು ಹಾಲು ಹಾಕಿ ಈ ತರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಸ್ವೀಟ್ನರ್ ಆಗಿ ನಾನು ಏನನ್ನೂ ಬಳಸಿಲ್ಲ. ನೀವು ಬೇಕಾದ್ರೆ ಬೆಲ್ಲವನ್ನ ಎರಡ್ ಮೂರು ಚಮಚ ಹಾಕೋಬಹುದು. ಇಲ್ಲಿ ಆಲ್ಮಂಡ್ ಬಟರ್ ಸ್ವೀಟ್ ಆಗಿರುತ್ತೆ, ಕೊಬ್ಬರಿನೂ ಸ್ವೀಟ್ ಆಗಿರುತ್ತೆ. ಸೊ ಇದು ಸ್ವಲ್ಪ ಸ್ವೀಟ್ ಕಡಿಮೆನೇ ಇರುತ್ತೆ ಅಂತಾನೆ ಹೇಳ್ಬೋದು. ನೀವು ನಿಮಗೆ ಸ್ವೀಟ್ ಇಷ್ಟ ಇದೆ ಅಂತಂದ್ರೆ ಹಾಕೊಳ್ಬೋದು. ಇದೆಲ್ಲ ಹಾಕಿ ಈ ರೀತಿ ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಈ ರೀತಿ ಕಲ್ಸ್ಕೊಂಡಿದ್ದೀನಿ. ನಂತರ ಚಿಕ್ಕ ಚಿಕ್ಕ ಬಾಲ್ ಅಂದ್ರೆ ಚಿಕ್ಕ ಚಿಕ್ಕ ಪೋರ್ಷನ್ ತಗೊಂಡು ಉಂಡೆ ಮಾಡೋಣ. ಉಂಡೆ ಮಾಡಿ ಎರಡು ಕೈಗಳ ಮಧ್ಯೆ ಈ ರೀತಿ ಪ್ರೆಸ್ ಮಾಡಿದ್ರೆ ಅಂದ್ರೆ ಕುಕ್ಕಿ ಶೇಪ್ಗೆ ತಂದ್ರೆ, ಅದಾದ್ಮೇಲೆ ಆ ಈ ಯಾವ್ದಾದ್ರು ಡ್ರೈ ಫ್ರೂಟ್ಸ್ ಮೇಲೆ ನೀವು ಅದನ್ನ ಪ್ರೆಸ್ ಮಾಡಿದ್ರೆ ತುಂಬಾ ಚೆನ್ನಾಗೂ ಕಾಣುತ್ತೆ, ನ್ಯೂಟ್ರಿಷನ್ ಅಲ್ಲಿ ಇದು ರಿಚ್ ಆಗುತ್ತೆ. ನಾನಿಲ್ಲಿ ಗೋಡಂಬಿಯನ್ನ ತಗೊಂಡಿದ್ದೀನಿ. ನಂತರ ಅದನ್ನ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಹದಿನೈದು ನಿಮಿಷಗಳ ಕಾಲ ಬೇಕ್ ಮಾಡ್ತಾ ಇದ್ದೇನೆ. ನಾನು ಓ ಟಿ ಜಿಯಲ್ಲಿ ಬೇಕ್ ಮಾಡ್ತಿರೋದು, ಯಾವುದೇ ರೀತಿ ಓವನ್ ಅಲ್ಲ. ಅಷ್ಟು ಚೆನ್ನಾಗಿ ಬೇಕಾಗಿದೆ, ತುಂಬಾ ಚೆನ್ನಾಗಿ ಬೇಕಾಗಿದೆ ಹಾಗೂ ತುಂಬಾ ಟೇಸ್ಟಿಯಾಗೂ ಸಹ ಇದೆ. ಇಲ್ಲಿ ನಾನು ಒಂದು ಹನಿ ಎಣ್ಣೆಯನ್ನಾಗ್ಲಿ ಬೆಣ್ಣೆಯನ್ನಾಗ್ಲಿ ತುಪ್ಪವನ್ನು ಏನನ್ನು ಹಾಕಿಲ್ಲ. ಅದರಲ್ಲಿ ನ್ಯಾಚುರಲ್ ಆದ ಫ್ಯಾಟು ನಮ್ಮ ಕೊಬ್ಬರಿ ಅಥವಾ ಡೆಸಿಕೇಟೆಡ್ ಕೋಕೋನಟ್ ಮತ್ತು ಆಲ್ಮಂಡ್ ಬಟರ್ ಇಂದ ಬಂದಿರುತ್ತೆ. ಸೊ ತುಂಬಾ ಟೇಸ್ಟಿ ಆಗಿರುತ್ತೆ, ತುಂಬಾ healthy ಸಹ. ಇದನ್ನ ನೀವು ಒಮ್ಮೆ ಮನೇಲಿ ಟ್ರೈ ಮಾಡ್ಲೇಬೇಕು, ತುಂಬಾನೇ ಚೆನ್ನಾಗಿದೆ. ನಿಮ್ಮ ಹತ್ರ ಸೆರೆಲಾಕ್ ಪೌಡರ್ ಇಲ್ಲ ಅಂದ್ರೆ ಚಿಂತೆ ಮಾಡಬೇಡಿ. ಜೋಳದ ಹಿಟ್ಟಲ್ಲಿ, ಗೋಧಿ ಹಿಟ್ಟಲ್ಲಿ ಅಥವಾ ಯಾವ್ದಾದ್ರು ಮಿಲ್ಲೆಟ್ಸ್ ಹಿಟ್ಟಲ್ಲೂ ಸಹ, ರಾಗಿ ಹಿಟ್ಟಲ್ಲೂ ಸಹ ಈ ವಿಧಾನವನ್ನ ಫಾಲೋ ಮಾಡಿದ್ರೆ ರುಚಿಕರವಾದ ಹೆಲ್ದಿಯಾದ Cookies ಅನ್ನ ನೀವು ಮನೇಲೇ ಮಾಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ. ಹಾಗೆ ನಮ್ಮ Healthy Today Kannada channel ಅನ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೇಕು ನೀವು. ಹಾಗೆ ಫಾಲೋ ಮಾಡಿ ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಮತ್ತು ಇನ್ಸ್ಟಾಗ್ರಾಮ್ ನಲ್ಲಿ ನಮ್ಮ ಪೇಜ್ ಅನ್ನ ಫಾಲೋ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.